ದೇವಸ್ಥಾನ ಮೇಡಮ್, ಇಲ್ಲಿ ಕದ್ರಿ ದೇವಸ್ಥಾನ ಎಷ್ಟು ದೂರ ಆಗುತ್ತೆ? ನಡ್ಕೊಂಡು ಹೋಗ್ಬೇಕಾ? ಹೋಗ್ಬೋದಾ ವೆಹಿಕಲಲ್ಲಿ? ಸ್ವಾಮಿ ಕಪಡಪ್ಪ. ಸೊ ನಮಸ್ತೆ, ಇದು ಕದ್ರಿ ಮಂಜುನಾಥ ಸ್ವಾಮಿ ದೇವಾಲಯ. ಇದು ಇದ್ರೊಳಗಡೆಯಿಂದ ಹೋಗೋದಾ, ಪಕ್ಕದಲ್ಲಿ ಹೋಗೋದಾ? ಸರಿ ಸರಿ. ಕದ್ರಿ ಮಂಜುನಾಥ ಸ್ವಾಮಿ ದೇವಾಲಯ ಸನ್ನಿಧಿಯಲ್ಲಿದ್ದೀವಿ. ಇಲ್ಲಿಂದ ಅದೇ ಸ್ವಲ್ಪ ಮುಂದೆ ಹೋಗ್ಬೇಕಂತೆ. ಕದ್ರಿ ದೇವಾಲಯಕ್ಕೆ ನಿಮಗೆಲ್ಲರಿಗೂ ಸ್ವಾಗತ.
ಅಲ್ಲ ಗೊತ್ತಾ?
ಇದು ಇದು ಮೈಸೂರಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಇದು ಥರ ಮೇಲಲ್ಲ.
ಹಾಂ, ಸೇಮ್ ಅದೇ.
ಟೆಂಪಲ್ಗೆ ಎಂಟ್ರಿ ಆಗ್ತಾ ಇದ್ದೀವಿ ನೋಡಿ. ಎಂಟ್ರಿ ಆದಂಗೆ ಈ ಥರ ಕಾಣುತ್ತೆ. ಇಲ್ಲಿ ಕಾಣ್ತಿದ್ದಲ್ಲ, ಇದು ಗೋಮಾತೆಯಿಂದ ಕಾಶಿ ಜಲ ಬರುತ್ತೆ ಅಂತ ಹೇಳ್ತಾರೆ. ಆ ನೀರಿದೆ ಅಲ್ಲ, ಆ ನೀರು ಇಲ್ಲಿ ಇಲ್ಲಿರೋ ಎಲ್ಲ ಕೊಳಗಳಿಗೆ ಹರಿದು ಬಿಟ್ಟು, ಸೊ ಇಲ್ಲೆಲ್ಲ ಸ್ನಾನ ಮಾಡಿದರೆ ಕಾಶಿಯಲ್ಲಿ ಗಂಗೆ ಗಂಗೆಯಲ್ಲಿ ಸ್ನಾನ ಮಾಡ್ತೀವಲ್ಲ, ಅಷ್ಟು ಪವಿತ್ರ ಇದೆ ಅಂತ ಹೇಳ್ತಾರೆ.
ಹ್ಞೂ, ಇದಲ್ಲ ಏಳು ಕೊಳ,
ಏಳಿದೆ ಒಂಬತ್ತಿದೆ ಗೊತ್ತಿಲ್ಲ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕೊಳ ಇದೆ.
ಸ್ನಾನ ಮಾಡ್ತೀಯಾ? ಕಾಲು ತೊಳ್ಕೊಳ್ಳೋ ಬಾ.
ಎಷ್ಟು ಇದು ಮೀನಿದೆ? ಹಾಂ,
ಮೀನು ನೋಡಿ ಎಷ್ಟು ದಪ್ಪ ಹುಟ್ಟುತ್ತೆ, ದೇವ್ರ ಮೀನು. ಬನ್ನಿ ಎಲ್ಲ ಹಾಕೊಳ್ಳಿ, ಹಾಕೊಳ್ಳಿ ಎಲ್ಲ ತಲೆಗೆ. ಕಪಡಪ್ಪ, ಇದು ಎಷ್ಟು ಹಾಳುಟ್ಟು ಹಾಳುಟ್ಟು ಹೋಯ್ತಾ ಹೋಯ್ತಾ ಹಾಳಾಗ್ತಿಟ್ಟು. ಇವಣ್ಣ ಪಂಚೆ ತಂದಿದ್ರೆ ಎಷ್ಟು ಚಂದ ಸ್ನಾನ ಮಾಡೋಕೈತೆ. ಆಳ ಎಷ್ಟು ಬಿಟ್ರ ನೋಡ, ಅಷ್ಟು ಹಾಳುಟ್ಟು.
ಹಾಗೆ ಒಂದು ರೌಂಡ್ ಹೋಗೋಣ. ನಾವೀಗ ದೇವಸ್ಥಾನ ಸುತ್ತ ಬರ್ತಾ ಇದ್ದೀನಿ. ಎಷ್ಟು ಪ್ರಶಾಂತ ಆಗಿದೆ ಅಂದರೆ ಫುಲ್ ಪೀಸ್ ಆಗಿದೆ. ಪೂರ್ತಿ ಸ್ಕೂಲ್ ಮಕ್ಕಳ ಎಲ್ಲ ಇದ್ದಾರೆ, ತುಂಬ ಜನ ಇದ್ದಾರೆ. ಸುಮ್ಮನೆ ಕಾಪಾಡಪ್ಪ. ಒಂದು ಹನುಮಾನ್ ವಿಗ್ರಹ ಇದೆ. ಸೊ ಇದು ಇನ್ನೊಂದು ಟೆಂಪಲ್, ಅಂದರೆ ಮೇಲ್ಗಡೆ ಬರುತ್ತಲ್ಲ, ಮೇಲ್ಗಡೆ ಎಂಟ್ರೆನ್ಸ್ ಒಂದು ಟೆಂಪಲ್ ಇದೆ.